Dear friends, today we are going to meditate from Deuteronomy thirty-one six.
ಪ್ರಿಯ ಸ್ನೇಹಿತರೆ, ಈ ದಿನ ನಾವು ಧರ್ಮೋಪದೇಶ ಕಾಂಡ ಮೂವತ್ತೊಂದು ಆರನೇ ವಚನವನ್ನು ಧ್ಯಾನಿಸಲಿದ್ದೇವೆ.
Here, God commands the people to be strong and courageous.
ಇಲ್ಲಿ ದೇವರು ತನ್ನ ಜನರಿಗೆ ಹೇಳುತ್ತಿದ್ದಾನೆ, ನೀವು ಶೂರರಾಗಿ ಧೈರ್ಯದಿಂದಿರ್ರಿ, ಅಂಜಬೇಡಿರಿ ಎಂದು.
The Lord your God goes with you, says the word of God.
ನಿಮ್ಮ ದೇವರಾದ ಯೆಹೋವನು ನಿಮ್ಮ ಸಂಗಡ ಇರುತ್ತಾನಲ್ಲ ಎಂಬುದಾಗಿ ವಾಕ್ಯ ಹೇಳುತ್ತದೆ.
What a blessing it is to have God with us.
ದೇವರು ನಮ್ಮ ಸಂಗಡ ಇರುವುದು ಎಂಥ ದೊಡ್ಡ ಆಶೀರ್ವಾದ.
In the previous verse, the Lord says, the Lord will deliver them to you, and you must do to them all that I have commanded you.
ಹಿಂದಿನ ವಾಕ್ಯದಲ್ಲಿ ದೇವರು ಹೀಗೆ ಹೇಳುತ್ತಾನೆ, ನಾನು ಅವರನ್ನು ನಿಮಗೆ ವಶಪಡಿಸಿ ಪರಾಜಯಪಡಿಸಿದಾಗ ನೀವು ಅವರ ವಿಷಯದಲ್ಲಿ ನನ್ನ ಆಜ್ಞೆಗಳನ್ನೆಲ್ಲ ಅನುಸರಿಸಿ ನಡೆಕೊಳ್ಳಬೇಕು.
As the people were preparing themselves to go to a war,
ಯುದ್ಧಕ್ಕಾಗಿ ಜನರೆಲ್ಲರೂ ತಯಾರಿ ಮಾಡುತ್ತಾ ಇರುವಂತಹ ಸಮಯದಲ್ಲಿ,
as the people were getting themselves ready to stand in a battlefield,
ರಣರಂಗದಲ್ಲಿ ನಿಲ್ಲುವುದಕ್ಕಾಗಿ ಜನರು ತಮ್ಮನ್ನು ತಾವು ಸಿದ್ಧಪಡಿಸಿಕೊಳ್ಳುತ್ತಿರುವ ಸಮಯದಲ್ಲಿ
the Lord commands them to be obedient to Him.
ದೇವರು ಇಲ್ಲಿ ಆಜ್ಞೆ ಮಾಡುತ್ತಿದ್ದಾನೆ, ನನಗೆ ವಿಧೇಯರಾಗಿರಿ ಎಂದು.
He says, you are not going to fight,
ದೇವರು ಹೇಳುತ್ತಿದ್ದಾನೆ, ಹೋರಾಡುವವರು ನೀವಲ್ಲ,
but then I will be there with you to fight your battle.
ನಾನು ನಿಮ್ಮ ಸಂಗಡ ಇದ್ದು ನಿಮ್ಮ ಯುದ್ಧವನ್ನು ನಾನು ಹೋರಾಡುವೆನು ಅನ್ನುತ್ತಿದ್ದಾನೆ.
What a wonderful thing it is to God to come along with us.
ದೇವರು ನಮ್ಮ ಸಂಗಡ ಬರುವಂತಹದ್ದು ಎಂಥ ಅದ್ಭುತವಾದ ಸಂಗತಿ.
When the Lord was leading the Israelites through the wilderness,
ಮತ್ತು ದೇವರು ಇಸ್ರಾಯೇಲ್ಯರನ್ನು ಅಡವಿಯ ಮಾರ್ಗವಾಗಿ ನಡೆಸುತ್ತಿದ್ದನು.
He was personally walking along with them
ವೈಯಕ್ತಿಕವಾಗಿ ಆತನು ಅವರ ಸಂಗಡ ಇದ್ದನು.
to provide them with everything they needed.
ಅವರ ಎಲ್ಲಾ ಅಗತ್ಯಗಳನ್ನು ಪೂರೈಸುವುದಕ್ಕಾಗಿ ಆತನು ಅವರ ಸಂಗಡ ಇದ್ದನು.
Here we see how He stands with them to fight with them.
ಇಲ್ಲಿ ನಾವು ನೋಡುತ್ತೇವೆ ಅವರ ಸಂಗಡ ಇದ್ದು ಅವರಿಗಾಗಿ ಹೇಗೆ ಹೋರಾಡುವನು ಎಂದು.
That's why the psalmist says, as in Psalm one eighteen six,
ಇದಕ್ಕಾಗಿಯೇ ಕೀರ್ತನೆಗಾರನು ಕೀರ್ತನೆಗಳು ನೂರ ಹದಿನೆಂಟು ಆರನೇ ವಚನದಲ್ಲಿ ಹೀಗೆ ಹೇಳುತ್ತಾನೆ,
the Lord is with me, I will not be afraid.
ಯೆಹೋವನು ನನಗಿದ್ದಾನೆ, ನಾನು ಭಯಪಡೆನು ಎಂದು.
What can mere mortals do to me?
ಮನುಷ್ಯನು ನನಗೆ ಏನು ಮಾಡಾನು ಅನ್ನುತ್ತಾನೆ.
Dear friends, keep on saying this.
ನನ್ನ ಪ್ರಿಯ ಸ್ನೇಹಿತರೇ, ಯಾವಾಗಲೂ ಇದನ್ನೇ ಹೇಳುತ್ತೀರಿ.
If God be for us, who can be against us?
ದೇವರು ನಮ್ಮ ಪರವಾಗಿ ಇರುವುದಾದರೆ ಯಾರು ನಮಗೆ ವಿರೋಧವಾಗಿರಲು ಸಾಧ್ಯ?
David also sings beautifully in Psalm twenty-three like this.
ದಾವೀದನು ಕೂಡ ಕೀರ್ತನೆಗಳು ಇಪ್ಪತ್ಮೂರರಲ್ಲಿ ಬಹಳ ಸುಂದರವಾಗಿ ಹೀಗೆ ಹಾಡುತ್ತಾನೆ.
Even though I walk through the valley of the shadow of death, I will fear no evil,
ನಾನು ಕಾರ್ಗತ್ತಲಿನ ಕಣಿವೆಯಲ್ಲಿ ನಡೆಯುವಾಗಲೂ ನೀನು ಹತ್ತಿರವಿರುವುದರಿಂದ ಕೇಡಿಗೆ ಹೆದರೆನು,
for you are with me.
ಯಾಕಂದರೆ ನೀನು ಹತ್ತಿರವಿದ್ದಿ.
Your rod, your staff, they comfort me.
ನಿನ್ನ ದೊಣ್ಣೆಯು ನಿನ್ನ ಕೋಲು ನನಗೆ ಧೈರ್ಯ ಕೊಡುತ್ತವೆ ಅನ್ನುತ್ತಾನೆ.
What an experience this is, dear friend.
ಪ್ರಿಯ ಸ್ನೇಹಿತರೆ, ಎಂಥ ಅದ್ಭುತವಾದ ಅನುಭವವಿದು!
When we have God with us, we'll be strong and courageous.
ದೇವರು ನಮ್ಮ ಸಂಗಡ ಇರುವಾಗ ನಾವು ಬಲವುಳ್ಳವರು, ಧೈರ್ಯವುಳ್ಳವರು ಆಗುತ್ತೇವೆ.
We will be bold like a lion.
ನಾವು ಸಿಂಹದಂತೆ ಧೈರ್ಯಶಾಲಿಗಳಾಗುತ್ತೇವೆ.
Devil may come against us.
ಕೆಡುಕನು ನಮಗೆ ವಿರೋಧವಾಗಿ ಬರಬಹುದು,
People may come against us.
ಜನರು ನಮಗೆ ವಿರೋಧವಾಗಿ ಬರಬಹುದು,
But then you are not going to fight against them.
ಆದರೆ ಅವರ ವಿರುದ್ಧವಾಗಿ ಹೋರಾಡುವವನು ನೀನಲ್ಲ.
It is the Lord who is going to fight your battle.
ದೇವರು ತಾನೇ ನಿಮ್ಮ ಯುದ್ಧವನ್ನು ಹೋರಾಡುವನು.
The horse is prepared for the battle,
ಯುದ್ಧಕ್ಕಾಗಿ ಕುದುರೆಗಳು ಸಿದ್ಧವಾಗಿವೆ,
but the victory comes from the Lord.
ಆದರೆ ಜಯವು ಯೆಹೋವನಿಂದಲೇ ಬರುವುದು.
As we go through the Bible,
ನಾವು ಸತ್ಯವೇದವನ್ನು ಓದುವಾಗ
in many places, the Bible says the Lord fought for them.
ಅನೇಕ ಸ್ಥಳಗಳಲ್ಲಿ ನಾವು ನೋಡುತ್ತೇವೆ, ದೇವರೇ ಅವರ ಪರವಾಗಿ ಹೋರಾಡಿದನು ಎಂದು.
The Israelites just believed in God and went along with them.
ಇಸ್ರಾಯೇಲರು ದೇವರನ್ನು ನಂಬಿದರು ಅಷ್ಟೇ, ದೇವರು ಅವರ ಸಂಗಡ ಇದ್ದನು.
That's why here the Lord says, the Lord your God goes with you.
ಅದಕ್ಕಾಗಿಯೇ ಇಲ್ಲಿ ದೇವರು ಹೇಳುತ್ತಾನೆ, ನಿಮ್ಮ ದೇವರಾದ ಯೆಹೋವನೇ ನಿಮ್ಮ ಸಂಗಡ ಇರುತ್ತಾನಲ್ಲ ಎಂದು.
We as a family once, when we were going through difficult times,
ನಾವು ನಮ್ಮ ಕುಟುಂಬದಲ್ಲಿ ಒಂದು ಕಷ್ಟಕರವಾದ ಪರಿಸ್ಥಿತಿಯಲ್ಲಿರುವಾಗ
the Lord spoke to us through a word of prophecy.
ಪ್ರವಾದನೆಯ ವಾಕ್ಯದ ಮೂಲಕ ದೇವರು ನಮ್ಮ ಜೊತೆ ಮಾತಾಡಿದನು.
He just said, do not be disturbed.
ಆತನು ಹೇಳಿದ್ದಿಷ್ಟೇ, ತೊಂದರೆಗೊಳಗಾಗಬೇಡಿರಿ, ಗಲಿಬಿಲಿಗೊಳ್ಳದಿರಿ.
I am there with you, my children.
ಮಕ್ಕಳೇ, ನಾನು ನಿಮ್ಮೊಂದಿಗಿದ್ದೇನೆ.
My glory is upon you.
ನನ್ನ ಮಹಿಮೆಯು ನಿಮ್ಮ ಮೇಲೆ ಇದೆ.
You just be patient and be in prayer.
ನೀವು ತಾಳ್ಮೆಯಿಂದಿರಿ ಮತ್ತು ಎಡೆಬಿಡದೆ ಪ್ರಾರ್ಥಿಸಿರಿ.
Do not open your mouth.
ಬಾಯಿ ತೆರೆಯದಿರಿ,
Be quiet.
ಸುಮ್ಮನಿರಿ.
I will be fighting your battle.
ನಾನೇ ನಿಮ್ಮ ಯುದ್ಧವನ್ನು ಹೋರಾಡುವೆನು ಎಂದು.
The Lord said the very same thing to our family members.
ನಮ್ಮ ಕುಟುಂಬದ ಸದಸ್ಯರೆಲ್ಲರಿಗೆ ದೇವರು ಇದನ್ನೇ ಹೇಳಿದನು.
After hearing those words from the Lord,
ದೇವರಿಂದ ಈ ಮಾತುಗಳನ್ನು ಕೇಳಿದ ತರುವಾಯ
we felt the strength coming from the Lord.
ದೇವರಿಂದ ಹೊಸ ಬಲವನ್ನು ಪಡೆಯುವಂತಹ ಅನುಭವ ನಮಗೆಲ್ಲರಿಗಾಯಿತು.
We didn't cry.
ನಾವು ಅಳಲಿಲ್ಲ.
But then we rejoiced in the presence of the Lord.
ದೇವರ ಪ್ರಸನ್ನತೆಯಲ್ಲಿ ನಾವು ಉಲ್ಲಾಸಿಸಿದೆವು.
At that time, our granddaughter Katie was so small.
ಆ ಸಮಯದಲ್ಲಿ ನನ್ನ ಮೊಮ್ಮಗಳಾದ ಕೇಟಿ ಬಹಳ ಚಿಕ್ಕವಳಾಗಿದ್ದಳು.
She was jumping with joy when the word came to us.
ನಮಗೆ ಆ ವಾಕ್ಯ ಬಂದೊದಗಿದಾಗ ಅವಳು ಸಂತೋಷದಿಂದ ಹಾರಾಡುತ್ತಿದ್ದಳು.
Literally, she was laughing and speaking many things.
ಆಕೆಯು ಬಹಳ ಸಂತೋಷಭರಿತಳಾಗಿ ಬಹಳ ಮಾತುಗಳನ್ನಾಡುತ್ತಿದ್ದಳು.
She could not utter a word.
ಒಂದು ಮಾತನ್ನಾದರೂ ಆಡಲು ಆಕೆಗೆ ಆಗಿರಲಿಲ್ಲ.
But then we felt that the Holy Spirit came upon her.
ಪವಿತ್ರಾತ್ಮನೇ ಆಕೆಯ ಮೇಲೆ ಬಂದಿರಬೇಕು ಎಂದು ನಾವು ಅನುಭವಿಸಿದೆವು.
Looking at her, we got the strength.
ಆಕೆಯನ್ನು ನೋಡುತ್ತಾ ನಾವು ಬಲವನ್ನು ಹೊಂದಿದೆವು.
Likewise, the Lord will strengthen you also.
ಇದೇ ರೀತಿಯಲ್ಲಿ ದೇವರು ನಿಮ್ಮನ್ನು ಕೂಡ ಬಲಪಡಿಸುವನು.
Be strong, be courageous,
ಬಲವುಳ್ಳವರಾಗಿರಿ, ಧೈರ್ಯದಿಂದಿರಿ
and face the battle.
ಮತ್ತು ಯುದ್ಧವನ್ನು ಎದುರಿಸಿರಿ.
The Lord is with you, dear friend.
ದೇವರು ನಿಮ್ಮ ಸಂಗಡ ಇದ್ದಾನೆ ಸ್ನೇಹಿತರೆ.
Loving Father, Lord, you have promised your people to be with them, Lord.
ಪ್ರೀತಿಯುಳ್ಳ ತಂದೆಯೇ, ನೀನು ನಿನ್ನ ಜನರ ಸಂಗಡ ಇರುತ್ತೀಯೆ ಎಂಬುದಾಗಿ ವಾಗ್ದಾನ ಮಾಡಿದ್ದಿ.
You have said to them, as I was with the Israelites, I will be with you.
ನೀನು ಹೇಳಿದ್ದಿ, ಇಸ್ರಾಯೇಲರ ಸಂಗಡ ನಾನು ಹೇಗೆ ಇದ್ದೆನೋ ನಿಮ್ಮ ಸಂಗಡಲೂ ಇರುವೆನು ಎಂದು.
And let them experience your personal touch, O God.
ನಿನ್ನ ವೈಯಕ್ತಿಕವಾದ ಸ್ಪರ್ಶವನ್ನು ಅವರು ಅನುಭವಿಸುವಂತೆ ಮಾಡು.
In times of trouble,
ತೊಂದರೆಗೊಳಗಾದ ಸಮಯದಲ್ಲಿ
make them strong.
ಅವರು ಬಲವುಳ್ಳವರಾಗಲಿ,
Make them courageous, Lord.
ಅವರು ಧೈರ್ಯಶಾಲಿಗಳಾಗುವಂತೆ ಮಾಡು.
Let make them roar like a lion.
ಅವರು ಸಿಂಹದಂತೆ ಗರ್ಜಿಸಲಿ.
Strengthen your people, Lord.
ನಿನ್ನ ಜನರನ್ನು ಬಲಪಡಿಸು ದೇವರೇ.
Your people should not be put down anymore.
ನಿನ್ನ ಜನರು ಇನ್ನು ಕೆಳಕ್ಕೆ ನೂಕಲ್ಪಡಬಾರದು ದೇವರೇ.
People can fight against them,
ಜನರು ಅವರ ವಿರುದ್ಧವಾಗಿ ಹೋರಾಡಬಹುದು,
but then they cannot win.
ಆದರೆ ಅವರು ಜಯಿಸಲು ಸಾಧ್ಯವಿಲ್ಲ.
Prove that you are their God.
ನೀನೇ ಅವರ ದೇವರು ಎಂದು ಸಾಬೀತು ಮಾಡು ದೇವರೇ.
Lord, let the court cases come in favor of them, Lord.
Court ಕೇಸ್ನ ಫಲಿತಾಂಶವು ಅವರ ಪರವಾಗಿ ಬರಲಿ ಎಂದು ಬೇಡುತ್ತೇನೆ.
Master, do justice for your children.
ನಿನ್ನ ಮಕ್ಕಳಿಗೆ ನ್ಯಾಯ ತೀರಿಸು ದೇವರೇ.
For all the waiting,
ಅವರೆಲ್ಲ ಕಾಯುವಿಕೆಗಾಗಿ
let them have victory, O God.
ಅವರು ಜಯವನ್ನು ಪಡೆಯಲಿ.
No more fighting.
ಇನ್ನು ಹೋರಾಟ ಬೇಡ,
No more misunderstandings, O God.
ಯಾವುದೇ ತಪ್ಪು ತಿಳುವಳಿಕೆಗಳು ಬೇಡ.
Father, strengthen your people.
ತಂದೆಯೇ, ನಿನ್ನ ಮಕ್ಕಳನ್ನು ಬಲಪಡಿಸು.
You have not given them the a spirit of timidity,
ದೇವರೇ, ನೀನು ಅವರಿಗೆ ಕೊಟ್ಟಿರುವುದು ಹೇಡಿತನದ ಆತ್ಮವಲ್ಲ,
but then you have given them the spirit of love, power, and sound mind.
ಬದಲಾಗಿ ನೀನು ಅವರಿಗೆ ಕೊಟ್ಟಿರುವುದು ಬಲ, ಪ್ರೀತಿ, ಶಿಕ್ಷಣಗಳ ಆತ್ಮವೇ.
Let this grace abound in them, O God.
ಈ ಕೃಪೆಯು ಅವರ ಮೇಲೆ ಹೇರಳವಾಗಿ ಬರಲಿ.
Let them be filled with your strength
ಅವರು ನಿನ್ನ ಬಲದಿಂದ ತುಂಬಲ್ಪಡಲಿ ದೇವರೇ.
and say, I can do all things through Christ who strengthens me.
ನನ್ನನ್ನು ಬಲಪಡಿಸುವ ಕ್ರಿಸ್ತನಲ್ಲಿದ್ದುಕೊಂಡು ಎಲ್ಲಕ್ಕೂ ಶಕ್ತನಾಗಿದ್ದೇನೆ ಎಂದು ಹೇಳಲಿ.
Fight their battles, O God,
ಅವರ ಯುದ್ಧವನ್ನು ಹೋರಾಡು ದೇವರೇ.
and let them win.
ಅವರು ಜಯವನ್ನು ಪಡೆಯಲಿ.
Let everything change, O God.
ಎಲ್ಲವೂ ಅವರ ಜೀವಿತದಲ್ಲಿ ಬದಲಾಗಲಿ ದೇವರೇ.
Thank you, Jesus, for fighting their battles.
ನೀನು ಅವರ ಯುದ್ಧವನ್ನು ಹೋರಾಡುವುದಕ್ಕಾಗಿ ಸ್ತೋತ್ರ.
No devil can win over them, Lord.
ಯಾವುದೇ ಕೆಡುಕನು ಅವರ ವಿರೋಧವಾಗಿ ಹೋರಾಡಿ ಜಯಿಸಬಾರದು ದೇವರೇ.
Give them victory after victory.
ಅವರು ಜಯದ ಮೇಲೆ ಜಯವನ್ನು ಪಡೆಯುತ್ತಾ ಹೋಗಲಿ.
Thank you, Lord.
ಸ್ತೋತ್ರ ದೇವರೇ, ಸ್ತೋತ್ರ ಯೇಸುವೆ.
Thank you, Jesus, for standing with them, Lord.
ಅವರ ಜೊತೆ ನಿಲ್ಲುವುದಕ್ಕಾಗಿ ಸ್ತೋತ್ರ.
In Jesus' name.
ಯೇಸುವಿನ ನಾಮದಲ್ಲಿ ಆಮೇನ್.
God bless you, dear friends.
ದೇವರು ನಿಮ್ಮನ್ನು ಆಶೀರ್ವದಿಸಲಿ ಸ್ನೇಹಿತರೇ.
Dear friends, we are coming to Rajahmundry.
ನಾವು ರಾಜಮಂಡ್ರಿಗೆ ಬರುತ್ತಿದ್ದೇವೆ ಸ್ನೇಹಿತರೆ.
The meetings are going to be held on thirteenth, fourteenth and fifteenth of February.
February ಹದಿಮೂರು, ಹದಿನಾಲ್ಕು, ಹದಿನೈದನೇ ತಾರೀಕಿನಂದು ಈ ಕೂಟಗಳು ನಡೆಯಲಿವೆ.
I know God is going to pour out the spirit of joy upon you.
ದೇವರು ನಿಮ್ಮ ಮೇಲೆ ಆನಂದದ ಆತ್ಮವನ್ನು ಸುರಿಸಲಿದ್ದಾನೆ ಎಂದು ತಿಳಿದಿದ್ದೇನೆ.
Our children are also joining us.
ನಮ್ಮ ಮಕ್ಕಳು ಕೂಡ ನಮ್ಮನ್ನು ಸೇರಿಕೊಳ್ಳುತ್ತಿದ್ದಾರೆ.
During the meeting, I know God is going to speak to you.
ಕೂಟದ ಸಮಯದಲ್ಲಿ ದೇವರು ನಿಮ್ಮೊಂದಿಗೆ ಮಾತನಾಡಲಿದ್ದಾನೆ ಎಂದು ತಿಳಿದಿದ್ದೇನೆ.
There will be great deliverance.
ದೊಡ್ಡ ವಿಮೋಚನೆಯಾಗಲಿದೆ.
Come and experience the blessings the Lord is going to give to you.
ಬನ್ನಿರಿ, ದೇವರು ಕೊಡುವ ಆಶೀರ್ವಾದಗಳನ್ನು ಅನುಭವಿಸಿರಿ.
Come as a family.
ಕುಟುಂಬ ಸಹಿತವಾಗಿ ಬನ್ನಿರಿ.
God bless you.
ದೇವರು ನಿಮ್ಮನ್ನು ಆಶೀರ್ವದಿಸಲಿ.
Precious Brother Vinod Gently, along with you, I wish Sophia Gently a happy birthday.
ಪ್ರಿಯ ವಿನೋದ್ ಜೆಂಟ್ಲಿ, ನಿಮ್ಮ ಜೊತೆ ಸೇರಿ ಸೋಫಿಯಾ ಜೆಂಟ್ಲಿಗೆ ಜನ್ಮದಿನದ ಶುಭಾಶಯಗಳನ್ನು ಹಾರೈಸುತ್ತೇನೆ.
God bless you, Sister Sophia, and give you descendants according to his promise in Hebrews six fourteen.
Sophia, ದೇವರು ಇಬ್ರಿಯ ಆರು ಹದಿನಾಲ್ಕರ ವಾಗ್ದಾನದ ಪ್ರಕಾರ ನಿನ್ನನ್ನು ಆಶೀರ್ವದಿಸೇ ಆಶೀರ್ವದಿಸುವನು, ನಿನ್ನನ್ನು ಹೆಚ್ಚಿಸೇ ಹೆಚ್ಚಿಸುವನು.
Father, bless her and Give her a child. In the name of Jesus, no more waiting. Let a miracle happen immediately.
ತಂದೆಯೇ, ಆಕೆಯನ್ನು ಆಶೀರ್ವದಿಸು. ಯೇಸುವಿನ ನಾಮದಲ್ಲಿ ಮಗುವನ್ನು ನೀಡು. ಇನ್ನು ಕಾಯುವಿಕೆ ಬೇಡ, ಅದ್ಭುತ ಈಗಲೇ ನಡೆಯಲಿ.
Bless Vinod gently. Heal the eye problem. Let him retire on time in a unique way. In the name of Jesus.
Vinod ಜೆಂಟ್ಲಿಯನ್ನು ಆಶೀರ್ವದಿಸು, ಕಣ್ಣಿನ ಸಮಸ್ಯೆಯನ್ನು ನೀಗಿಸು. ಆತನು ತಕ್ಕ ಸಮಯದಲ್ಲಿ ವಿಶೇಷವಾಗಿ ನಿವೃತ್ತಿ ಹೊಂದಲಿ ಯೇಸುವಿನ ನಾಮದಲ್ಲಿ.
Lord, bless Missus Esther Vinod gently with good health and divine strength of spiritual blessings.
ತಂದೆಯೇ, ಎಸ್ತರ್ ವಿನೋದ್ ಜೆಂಟ್ಲಿಗೆ ಒಳ್ಳೆಯ ಆರೋಗ್ಯ, ದೈವಿಕ ಬಲ ಮತ್ತು ಆತ್ಮಿಕ ಆಶೀರ್ವಾದದಿಂದ ಆಶೀರ್ವದಿಸು.
And Kevin Charles gently, bless the job, give him a suitable life partner.
Kevin Charles ಜೆಂಟ್ಲಿಗೆ ಒಳ್ಳೆಯ ಕೆಲಸದಿಂದ ಆಶೀರ್ವದಿಸು ಮತ್ತು ಒಂದು ಒಳ್ಳೆಯ ಬಾಲ ಸಂಗಾತಿಯನ್ನು ದಯಪಾಲಿಸು.
Vivian Moses, have great success in the engineering and an excellent placement.
Vivian ಮೋಸಸ್ಗೆ ಇಂಜಿನಿಯರಿಂಗ್ನಲ್ಲಿ ಒಳ್ಳೆಯ ಉನ್ನತಿಯನ್ನು ನೀಡು ಮತ್ತು ಒಂದು ಒಳ್ಳೆಯ ಪ್ಲೇಸ್ಮೆಂಟ್ ಆತನಿಗೆ ದೊರಕಲಿ.
And mother and mother-in-law have good health. In Jesus' name we pray. Honor them, Lord, honor them.
ತಾಯಿ ಮತ್ತು ಅತ್ತೆಗೆ ಒಳ್ಳೆಯ ಆರೋಗ್ಯವನ್ನು ನೀಡಿ ಅವರನ್ನು ಘನಪಡಿಸು ಯೇಸುವಿನ ನಾಮದಲ್ಲಿ.
Amen. God bless you.